ಓಂ ದೇವಿ ಆಶಕ್ತಿ ಪರಾಶಕ್ತಿ ನವಲಗುಂದದ ಗ್ರಾಮ ದೇವತೆ ಗ್ರಾಮ ದೇವತೆಯೇ ನಿನಗೆ ನಮೋ ನಮಃ. ಆತ್ಮೀಯರೇ, ಇಂದಿನ ದಿನ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನವಲಗುಂದದ ಗ್ರಾಮ ದೇವತೆಗೆ ಕಾರ್ತಿಕ ಮಹೋತ್ಸವವನ್ನು ಭಕ್ತರೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಸಹ ಗ್ರಾಮದೇವಿಯ ದೇವಸ್ಥಾನದಲ್ಲಿ ಕಾರ್ತಿಕ ಮಹೋತ್ಸವವನ್ನು ಮಾಡ್ತಾ ಇದ್ದಾರೆ. ಇಂದಿನ ಈ ಕಾರ್ತಿಕ ಮಹೋತ್ಸವದಲ್ಲಿ ಊರಿನ ನಾರಿಯರು, ಅಕ್ಕ ತಂಗಿಯರು, ತಾಯಂದಿರು, ತಂದೆಂದಿರು, ಅಣ್ಣಂದಿರು, ತಮ್ಮಂದಿರು ಭಾಗವಹಿಸಿದ್ದಾರೆ. ಬಹಳ ಆಕರ್ಷಕವಾಗಿ ಭಕ್ತಿ ಭಾವದಿಂದ ಜನ ಭಕ್ತಿಯಿಂದ ಗ್ರಾಮದೇವಿಯ ದೇವಸ್ಥಾನದ ಮುಂಭಾಗದಲ್ಲಿ ಜಮಾಯಿಸಿ ದೀಪಗಳನ್ನು ಹತ್ತಿಸೋದ್ರ ಮೂಲಕ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಈ ಒಂದು ಗ್ರಾಮ ದೇವತೆಯ ದೇವಸ್ಥಾನದ ಮುಂದಿನ ರಸ್ತೆ ಆ ಮೇನ್ ರಸ್ತೆ ಬರುವವರೆಗೂ ಕಾರ್ತಿಕವನ್ನು ಹಚ್ಚಿದ್ದಾರೆ. ಜನರು ಭಕ್ತಿಯಿಂದ ಭಕ್ತಿ ಭಾವದಿಂದ ಇಲ್ಲಿ ಭಾಗವಹಿಸಿದ್ದಾರೆ. ಇದು ಅರಳಿ ಮರ, ಅರಳಿ ಮರದ ಕೆಳಗೆ ದೀಪೋತ್ಸವವನ್ನು ಮಾಡಿದ್ದಾರೆ. ಪ್ರತಿ ವರ್ಷವೂ ಇಲ್ಲಿಯ ಗ್ರಾಮ ದೇವಿಯ ಓಣಿಯ ಯುವಕರು ಬಹಳ ಭಕ್ತಿ ಭಾವದಿಂದ ಈ ಕಾರ್ತಿಕ ಮಹೋತ್ಸವದ ಕಾರ್ಯಕ್ರಮವನ್ನು ಸಂಘಟಿಸ್ತಾರೆ. ಆ ದಿಶೆಯಲ್ಲಿ ಈ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಆ ದೀಪೋತ್ಸವವನ್ನು ಮಾಡಿದ್ದಾರೆ. ಇದು ಊರಿನ ಎಲ್ಲ ಭಕ್ತರು, ಗ್ರಾಮದೇವ ಭಕ್ತರು ಈ ಒಂದು ಕಾರ್ತಿಕ ಮಹೋತ್ಸವದಲ್ಲಿ ಭಾಗವಹಿಸಿದ್ದಾರೆ. ಊರಿನ ಓಣಿಯ ಸ್ತ್ರೀಯರು, ಅಕ್ಕಂದಿರು, ತಂಗಿಯಂದಿರು ಅಂದವಾದ ಚಂದವಾದ ಬಣ್ಣ ಬಣ್ಣಗಳಿಂದ ರಂಗೋಲಿಯನ್ನು ಈ ಬೀದಿ ಉದ್ದಕ್ಕೂ ಹಾಕಿ ದೀಪವನ್ನು ಹಚ್ಚಿದ್ದಾರೆ. ಪ್ರತಿ ವರ್ಷ ಬಹಳ ನೋಡಲಿಕ್ಕೆ ಬಹಳ ಆಕರ್ಷಕ ಮತ್ತು ಬಹಳ ಸಂತಸ ಸಂಭ್ರಮದಿಂದ ಈ ಒಂದು ಬೀದಿ ಉದ್ದಕ್ಕೂ ಈ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗೆ ಭಕ್ತರು ಬರ್ತಾ ಇದ್ದಾರೆ. ನಮ್ಮ ಹಿರೇಗೌಡರು ಸರ್ ನಾ ವಿಡಿಯೋ ಮಾಡೋ ಟೈಮ್ಗೆ ಬರ್ತಾ ಇದ್ದಾರೆ. ಹಾಂ, ಬನ್ನಿ ಗುರುಗಳೇ. ಹಾಂ, ಕಾರ್ತಿಕ ದ್ಯಾಮವ್ವ ದೇವಿಗೆ ಬಂದಿದ್ದೀರಿ. ಓಕೆ ಓಕೆ ಓಕೆ, ಭಾಳ ಖುಷಿ ಆಯಿತು, ಖುಷಿ ಆಯಿತು. ಹೀಗೆ ಪ್ರತಿ ಊರಿನ ಪ್ರತಿ ಓಣಿಯ ಮಹಿಳೆಯರು, ಯುವಕರು ಮತ್ತು ಬಾಲ ಬಾಲಿಯರು ಈ ಒಂದು ಕಾರ್ತಿಕ ಮಹೋತ್ಸವದಲ್ಲಿ ಬಹಳ ಸಂಭ್ರಮ ಸಡಗರದಿಂದ ಭಾಗವಹಿಸಿದ್ದಾರೆ. ಪ್ರತಿ ಊರಿನಲ್ಲಿಯೂ ಪ್ರತಿ ದೇವಸ್ಥಾನದಲ್ಲಿಯೂ ಕಾರ್ತಿಕ ಮಾಸದಲ್ಲಿ ಈ ಕಾರ್ತಿಕ ಮಹೋತ್ಸವವನ್ನು ದೀಪ ಹೊತ್ತಿಸೋದ್ರ ಮುಂದಿಗೆ ಮಾಡ್ತಾ ಇದ್ದಾರೆ. ಆ ಮಗು ದೀಪವನ್ನು ಹೊತ್ತಾ ಇದೆ ಭಕ್ತಿಯಿಂದ. ಬಹಳ ಅದ್ಧೂರಿಯಾಗಿ ರಂಗೋಲಿಗಳನ್ನು ಹಾಕಿದ್ದಾರೆ. ಈ ಒಂದು ದೇವಸ್ಥಾನದ ದೇವಿಯ ಮುಂದಿನ ಒಂದು ದಾರಿ, ಪ್ರಮುಖ ದಾರಿ, ದೇವಿಯ ಗುಡಿಗೆ ಬರುವ ದಾರಿ. ಈ ದಾರಿಯ ತುಂಬೆಲ್ಲ ಬಹಳ ಆಕರ್ಷಕವಾಗಿ ರಂಗೋಲಿಗಳನ್ನು ಹಾಕಿ ಮತ್ತು ಅಲ್ಲೇ ಮೇನು ಪತ್ತಾರ್ ಕೋಟ್ ಅಂತಿದೆ, ಅಲ್ಲಿವರೆಗೂ ಇದು ರಸ್ತೆ ಹೋಗಿ ಮೇನ್ ರಸ್ತೆಗೆ ಕೂಡಿಕೊಂಡಿದೆ. ಈ ಬೀದಿ ಉದ್ದಕ್ಕೂ ರಂಗೋಲಿಯನ್ನು ಹಾಕಿದ್ದಾರೆ. ಬಹಳ ಆಕರ್ಷಕ, ಬಹಳ ಸುಂದರ, ಬಹಳ ಭಕ್ತಿ ಭಾವದಿಂದ ಎರಡೂ ಬದಿಯಲ್ಲಿ ಆ ದೀಪಗಳ ಸಾಲು ಮಾಡಿ ಒಳಗಡೆ ಆ ಒಂದು ಕಮಾನ್ನಲ್ಲಿ ದೀಪಗಳನ್ನು ಹೊತ್ತಿಸಿ ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನೋಡುವುದೇ ಸೌಭಾಗ್ಯ. ಈ ಕಾರ್ತಿಕ ಮಾಸ ನಮ್ಮೆಲ್ಲರ ಜೀವನದಲ್ಲಿ ಬೆಳಕನ್ನು ತರಲಿ ಹಾಗೂ ನಮ್ಮೆಲ್ಲ ಒಂದು ಜ್ಞಾನದ ಬೆಳಕನ್ನು ನಮ್ಮ ಮನಸ್ಸಿನಲ್ಲಿ ಹೊತ್ತಿಸಲಿ ಅಂತ ಆಶಿಸುತ್ತಾ ತಮಗೆಲ್ಲ ಗ್ರಾಮದೇವಿ, ನಮ್ಮ ರವಿ ಪಾಠಕ್ ಅವರು ಸಹ ಈ ಒಂದು ಗ್ರಾಮದೇವಿಯ ಕಾರ್ತಿಕ ಮಹೋತ್ಸವದಲ್ಲಿ ಬಂದಿದ್ದಾರೆ. ಸ್ವಾಗತ, ಸ್ವಾಗತ, ಬನ್ನಿ ಸರ್. Okay, okay, okay. ಹೀಗೆ ಊರಿನ ಎಲ್ಲ ಪ್ರಮುಖ ಜನ ಇಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಸಮಯ ಆಗಿದೆ, ಆದರೂ ಜನ ಇನ್ನೂ ಬರ್ತಾ ಇದ್ದಾರೆ. ಯಾಕಂದರೆ ಇದೇ ವರ್ಷ ಬಹಳ ಅದ್ಧೂರಿಯಿಂದ ಗ್ರಾಮದೇವಿಯ ಪ್ರತಿಷ್ಠಾಪನೆ ಮತ್ತು ಬಣ್ಣದ ಕಾರ್ಯಕ್ರಮ ನಡೆದು ಗ್ರಾಮದೇವಿ ನಾಡಿನ ತುಂಬೆಲ್ಲ ಹೆಸರುವಾಸಿಯಾಗಿದ್ದಾಳೆ. ಈ ಇಡೀ ಬೀದಿ ಪೂರ್ಣ ರಂಗೋಲಿಯಿಂದ, ದೀಪಗಳಿಂದ ಬಹಳ ಬಹಳ ಆಕರ್ಷಕ, ಮನಸ್ಸು ಸಂತೋಷವಾಗುತ್ತದೆ, ಸಂಭ್ರಮ ಆಗುತ್ತದೆ. ಇಂಥ ಒಂದು ದೀಪೋತ್ಸವ ಕಾರ್ಯಕ್ರಮ ನಮ್ಮೂರಿನಲ್ಲಿ ದ್ಯಾಮದೇವಿಗೆ ಅರ್ಪಿತವಾಗಿದ್ದು ಬಹಳ ಸಂತೋಷ, ಸಂಭ್ರಮ. ಆ ಗ್ರಾಮದೇವಿ ನಮ್ಮ ನಿಮ್ಮನ್ನೆಲ್ಲ ಆಶೀರ್ವದಿಸಲಿ, ನಮ್ಮೆಲ್ಲರ ಬಾಳಿನಲ್ಲಿ ಬೆಳಕಾಗಲಿ ಅಂತ ಆಶಿಸುತ್ತಾ ತಮಗೆಲ್ಲ ವಂದಿಸಿ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಗ್ರಾಮದೇವಿ.